ಹೌದು, ಈಗ ಜನಸಂಖ್ಯೆ ಹೆಚ್ಚಾಯ್ತು, ಭೂಮಿ ಹೆಚ್ಚಾಗಲ್ಲ. ಹಂಗಾಗಿ
ಈ ಮುಂಚಿನ ಕೃಷಿ ತುಂಬಾ ಕಷ್ಟದಂತ ಅನ್ಸತ್ತಪ್ಪ.
ಕಷ್ಟ. ವಿಚಾರ ಮಾಡಿದ ನಂತರ ಮತ್ತೆ ಕೊರಡು ಕುಂಟೆ ಮಾಡ್ಬೇಕು. ಅವಾಗ ಯುಗಾದಿ ಒಳಗಡೆನೆ ಕೊರಡು ಕುಂಟೆ.
ಕೊರಡು ಕುಂಟೆ ಎಲ್ಲ ಅವಾಗಿನ ಕಾಲ ಸಂತೋಷನೇ ಬೇರೆ.
ಅಂದಾಗ ಮಳೆ ಬೀಳಿ ಬೀಳದೆ ಇರ್ಲಿ, ನಾವು ಕೊಟ್ಟಿಗೆ ಗೊಬ್ಬರ ಹೊಡಿಬೇಕು.
ಜಮೀನಲ್ಲಿ ಏನೇನ್ ಮಾಡ್ತಾ ಇದ್ದೀರಿ?
ಜಮೀನಲ್ಲಿ ಈಗ ನಾನು ಹೋಗಿ ಕೆಲಸ ಮಾಡೋ ಹೇಳ್ತಾರೋ ಅಥವಾ ಜಮೀನಲ್ಲಿ ಏನೇನು ಬೆಳೆ ಮಾಡ್ತೀವಿ?
ಏನೇನ್ ಬೆಳೆ ಮಾಡ್ತಾ ಇದ್ದೀರಿ?
ಬೆಳೆ ಶುಂಠಿ ಬೆಳಿತೀವಿ, ಕಬ್ಬು ಬೆಳಿತೀವಿ, ಭತ್ತ ಬೆಳಿತೀವಿ.
ಲಾಭದಾಯಕ ಬೆಳೆ ಯಾವ್ದಂತ ಕಾಣುತ್ತೆ?
ಲಾಭದಾಯಕ ಬೆಳೆ ನಮಗೆ ಶುಂಠಿ ಸರ್.
ಶುಂಠಿ ನೀವು ನಿಮ್ ಜಮೀನಲ್ಲಿ ಮಾತ್ರನಾ ಬೇರೆ ಕಡೆ ಹೋಗಿ
ಬೇರೆ ಕಡೆನೂ ಮಾಡಿದೀವಿ. ಮಾಡಿ ಅದರಲ್ಲೂ 300, 350 ಕ್ವಿಂಟಲ್, 360 ಕ್ವಿಂಟಲ್ ಅನ್ನು ಬೆಳೆದಿದ್ವಿ. ಅವಾಗ ರೇಟ್ ಇಲ್ಲ, ಬರೀ 1600.
ಬರೀ 1600.
ಬರೀ 1600ರಲ್ಲಿ ಕೊಟ್ಟಿದ್ದೀವಿ.
ಇವತ್ತು 16,000.
16,000. ಹೋದ ಸರಿ ಬರೀ 50 ಕ್ವಿಂಟಲ್ ಸರ್, ನನಗೆ ಸುಮಾರು ಅಷ್ಟು ರೊಕ್ಕ ಸಿಕ್ತು.
ಹೌದಾ?
ಒಂದು 8-9 ಸಾವಿರ ಚಿಲ್ಲರೆ ಸಿಕ್ತು.
ಈ ಶುಂಠಿಯಲ್ಲಿ ಏಳು ಬೀಳು ಅಂತ ಎರಡು ಹೇಳ್ತಾರೆ.
50 ಕ್ವಿಂಟಲ್. ಹೌದು ಹೌದು ಹೌದು,
ನೀವು ಶುಂಠಿಯಲ್ಲಿ ಏಳು ಕಂಡಿದ್ದೀರೋ ಬೀಳ್ ಕಂಡಿದ್ದೀರೋ?
ಬೀಳನ್ನ ಹೆಚ್ಚು ಕಂಡಿವಿ. 350, 360 ಕ್ವಿಂಟಲ್ ಹಾಕಿ ಬರೀ 1500, 1600ರಲ್ಲಿ ನಾವು ಆಗಿಲ್ಲ.
ಹಾಕಿದ್ ದುಡ್ಡು ತೆಗಿಯಕ್ ಆಗಿಲ್ಲ.
ಈಗ ನಾವು ಆ ಟೈಮಲ್ಲಿ ಅಷ್ಟೆಲ್ಲ ಇದ್ರ ಹೋದ್ ಸರಿ ರೇಟ್ ನೋಡ್ಬಿಟ್ರೆ ಏನ್ ಸರ್, ಕೋಟಿಗಟ್ಟಲೆ ಬಂಡವಾಳ.
ಹೌದು ಹೌದು ಹೌದು.
ಹಂಗಾಗಿ ಏಳು ಬೀಳು ಕಂಡ್ಕಂತ ಈ ಮಟ್ಟದಲ್ಲಿ ನೆಮ್ಮದಿಯಾಗಿ ಜೀವನ ನಡೆಸ್ತಾ ಇದ್ವಿ. ಈಗ ನನ್ನ ಮೊಮ್ಮಗಳು ಒಬ್ಬಳು ಇದು ಡೆಂಟಲ್ ಡಾಕ್ಟರ್ ಟ್ರೈನಿಂಗ್ ಮಾಡ್ತಾ ಇದ್ದಾಳೆ, 3ನೇ ವರ್ಷ.
ಮೊಮ್ಮಗಳು,
ಮೊಮ್ಮಗಳು, ಮಗನ ಮಗಳು ಚಿಕ್ಕಮಗಳೂರಲ್ಲಿ ಇದ್ದಾಳೆ. ಒಬ್ಬ ಮೊಮ್ಮಗ ಕುಂದಾಪುರದಲ್ಲಿ BE ಮಾಡ್ತಾ ಇದ್ದಾನೆ, ಅವನು 3ನೇ ವರ್ಷ.
ನಿಮ್ಮ ಬೀಳು ಯಾವತ್ತೂ ನಿಮಗೆ ಹಿಮ್ಮೆಟ್ಟಿಲ್ಲ.
ಇಲ್ಲ ಇಲ್ಲ, ನನಗೆ ಖುಷಿ ಐತಿ.
ನಿಮ್ಮ ಮುನ್ನುಗ್ಗಕ್ಕೆ ಏನು ಪ್ರೇರಣೆ ಏನ್ ನಿಮಗೆ?
ಪ್ರೇರಣೆ ಏನು ಅಂದ್ರೆ, ನಾನಂತೂ ಆ ಕಾಲದಲ್ಲಿ 9th ಓದಿದೆ. ನಾನು 9th ಓದಿ ನನಗೂ ಓದ್ಬೇಕು.
ನೀವು ನಾಲ್ಕನೇ ಸಲ ಹೇಳ್ತಾ ಇದ್ರಿ ನೈನ್ತ್ ನೈನ್ತ್ ಅಂತ.
9th
ನಿಮಗೆ ಆ 9ನೇ ತರಗತಿ ಓದಿದ್ದು ಬಗ್ಗೆ ಬಹಳ ನಿಮಗೆ ಖುಷಿ ಸಂತೋಷ ಇದೆ.
ಖುಷಿ ಐತಿ, ಅದ್ರಲ್ಲಿ ನಾನು SSLC ಮಟ್ಟ ಮಾಡ್ಬೇಕು ಅನ್ನೋ ಆಸೆ ಇತ್ತು.
ಯಾಕೆ ಮಾಡಿಲ್ಲ?
ಮಾಡಿದೆ. ಯಾವಾಗ ಮಾಡಿದೆ, ನಾನೆಲ್ಲ ನನ್ನ ಲೈಫ್ ಎಲ್ಲ ಮುಗಿದ ನಂತರ ಈ ಸ್ಕೂಲಿಗೆ ಬಂದು 86ರಲ್ಲಿ ನಾನು 67ರಲ್ಲಿ ಸ್ಕೂಲ್ ಬಿಟ್ಟವನು.
ಕಟ್ಟಿದ್ರಿ.
73ರಲ್ಲಿ ಮನೆಯಲ್ಲಿ 73ವರೆಗೂ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು
ಈ 8-9 ಕ್ಲಾಸ್ ಓದ್ದವ್ರು SSLC ಮಾಡಬೇಕು ಅಂತ ಹೇಳಿದ್ರೆ ಮಾಡ್ಬೋದಾ?
ಮಾಡಿದ್ದೀನಿ ನಾನು.
ಹೇಗ್ ಮಾಡ್ಬೇಕದು ಸ್ವಲ್ಪ ತಿಳಿಸ್ತೀರಾ?
ಅದು ಯಾಕಂದ್ರೆ ನಾವು ಇದಕ್ಕೆ ಹೋಗಿ ಕಟ್ಟಬೇಕು ಬೋರ್ಡಿಗೆ, ಯಾವ್ದಾದ್ರು ಇದ್ರ ಸ್ಕೂಲಲ್ಲಿ, ಈಗ ಏಡೆಡ್ ಸ್ಕೂಲ್ಗಳಲ್ಲಿ ಕಟ್ಸ್ಕೊಂತಾರೆ.
ಹ್ಮ್ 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 ಖರ್ಚು ಬರುತ್ತಾ ಏನಾದ್ರು?
ಅದನ್ನ ನಾವು ಖರ್ಚು ಬರ್ತೈತೆ, ರಿಜಿಸ್ಟರ್ ಚಾರ್ಜ್ ಕೇಳ್ತಾರೆ.
ಎಷ್ಟು ಬರ್ಬೋದು?
ಈಗ ಅವಾಗೆಲ್ಲ ಕಮ್ಮಿ ಇತ್ತು, 100-200ರಲ್ಲಿ ಆಗೋದು. ಇವಾಗ ಸಾವಿರಗಟ್ಟಲೆ ಆಗ್ಬೋದು.
ಸ್ವಲ್ಪ ಜಾಸ್ತಿ ಇರ್ಬೋದು.
ಒಂದು ಸಬ್ಜೆಕ್ಟ್ ಇಷ್ಟು ಅಂತೇಳಿ ಅದು ಫಸ್ಟ್ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಈಗ ನಾವು ಎಕ್ಸಾಮ್ ಕಟ್ಟಬೇಕು, ಅವಾಗ ಫಸ್ಟ್ ರಿಜಿಸ್ಟ್ರೇಷನ್ ಮಾಡಿಸಿ ಆ ಸ್ಕೂಲಿಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸಿ, ಆ ನಂತರ ಅಲ್ಲಿಂದ ರಿಜಿಸ್ಟರ್ ಆದ ನಂತರ ಸಬ್ಜೆಕ್ಟ್ ವೈಸ್ ಕಟ್ಬೇಕು. ನಾನು ರೆಗ್ಯುಲರ್ ಸ್ಟೂಡೆಂಟ್ ಜೊತೆಗೆ ಕಟ್ಟಿ ಒಂದು ವಾರ ಎಕ್ಸಾಮ್ ಬರೆದೆ, ಜಸ್ಟ್ ಪಾಸ್, ಜಸ್ಟ್ ಪಾಸ್ ಸಾಕು.
ತುಂಬಾ <laughs> ಹೌದಾ? ಪಾಸ್ ಆದ್ರ?
ನನ್ನ ಜೊತೆ ಇನ್ನೊಬ್ಬ ನಮ್ಮ ಹುಡುಗನೇ ಹೋದವನು ಫೇಲ್ ಆದ.
ಹಾ ಹಾ. ಓಹೋ ಹೋ. ಆ 1983ನೇ ಇಸ್ವಿ ನಿಮಗೆ ತುಂಬಾ ನೆನಪಿರುವಂತ ಇಸ್ವಿ.
ಅಂದ್ರೆ ನಂದು ಜನರಲ್ ನಾಲೆಜ್. ಹೌದು ಹೌದು ಹೌದು.
ಕೆಲ್ಸಕ್ಕೆ ಸೇರಿದ ವರ್ಷನೇ ಪಾಸ್ ಮಾಡ್ಕೊಂಡಿದ್ದೀರಿ.
86ಕ್ಕೆ ಪಾಸ್ ಮಾಡಿದೆ, 3ನೇ ವರ್ಷಕ್ಕೆ.
86.
ಅವಾಗ ಮಕ್ಳಿಗೆ ನೋಟ್ಸ್ ತಗೊಂಡೋಗಿ ಕೊಡ್ತಾ ಇದ್ದೆ.
ಹಾ ಹಾ ಹಾ.
ಆ ಶಾಲೆಯಲ್ಲಿ ಇದ್ದಿದ್ಕೆ ನಿಮ್ಗೆ ಅನುಕೂಲ ಆಯ್ತು.
ಓದ್ತಾ ಇದ್ದೆ ನಾನು ಎಷ್ಟೋ ಟೈಮಲ್ಲಿ ಮಕ್ಕಳ ನೋಟ್ಸ್ ಓದ್ತಾ ಇದ್ದೆ.
ಜಮೀನೊಳಗೆ ಏನೇನ್ ಕೆಲಸ ಮಾಡ್ತೀರಿ ನೀವು?
ಜೀವನದಲ್ಲಿ A to Z ಮಾಡ್ತೇನೆ.
A to Z ಅಂತ ಹೇಳಿದ್ರೆ ನೀವು ಈಗ ಭತ್ತದ ವ್ಯವಸಾಯ ನಾವು ನೋಡಿದೀವಿ.
ವ್ಯವಸಾಯ ಸರಿ, ಭತ್ತದ ವ್ಯವಸಾಯ ಅಂತ ಹೇಳಿದ್ರೆ ನಾನು ಹಿಂದೆ ಮಾಡಿರೋ ಲೆಕ್ಕಾಚಾರ ಹೊಳಕೆ ಹೊಡೆಯೋದು ಅಂತ, ನೇಗಿಲ ಹೊಡೆಯೋದು, ಊಟಿ.
ಹಾ, ಓ ಹೊಳಕೆ ಸಾಲ್ ಮಾಡ್ಬೇಕು.
ಫಸ್ಟ್ ಮಾಗಿ ಉಕ್ಕೆ, ಫಸ್ಟ್ ಮಾಗಿ ಉಕ್ಕೆ ಮಾಡೋದು. ನನ್ನಂತಾನೆ ಹೇಳ್ತೀನಿ ಕೇಳಿದ್ರೆ, ಹಿಂದಿನ ನಮ್ಮ ಇದು ಅದು ನಮ್ಮ ಬಾಲ್ಯದ್ದು.
ಹೇಳಿ. ಏ ಅದನ್ನ ಕೇಳಕ್ ಬಹಳ ಸಂತೋಷ.
ಫಸ್ಟು ರೈತಾಪಿ ಎಲ್ಲ ಕೊಯ್ಲೆಲ್ಲ ಮುಗಿದ ನಂತರ ಹೋಕೆ ಇಚ್ಚಾಲು ಅಂತ, ಹೋಕೆ ಇಚ್ಚಾಲು ಎರಡು ಮಾಡ್ಬೇಕು, ಕುಳೆ ಉಕ್ಕೆ ಅಂತೇಳಿ ಆ ಉಕ್ಕೆ ಮಾಡಿದ್ವಿ.
ಹಾ ಹಾ,
ಅದೆಲ್ಲ ಮುಗಿದ ನಂತರ ಮತ್ತೆ ಇಚ್ಚಾಲು ಮಾಡಿದ್ವಿ. ಇಚ್ಚಾಲು ಮಾಡಿದ ನಂತರ ಮತ್ತೆ ಕೊರಡು ಕುಂಟೆ ಮಾಡ್ಬೇಕು. ಅವಾಗ ಯುಗಾದಿ ಒಳಗಡೆನೆ ಕೊರಡು ಕುಂಟೆ, ಹಾ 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 ಸಂತೋಷ ಬೇರೆ.
ಕೊರಡು ಕುಂಟೆ ಎಲ್ಲ ಅವಾಗಿನ ಕಾಲ ಸಂತೋಷನೇ ಬೇರೆ.
ಕೊರಡು ಕುಂಟೆ ಮಾಡ್ಬೇಕು. ಅವಾಗ ಹೆಂಡೆ ಇದ್ರೆ ಹೆಂಡೆ ಗುಂಟೆಯಲ್ಲಿ ಜುಬ್ಬಬೇಕು, ಬರಗುಂಟೆ ಹೊಡಿಬೇಕು, ಬರದಲ್ಲಿ ಕುಂಟೆ ಹೊಡಿಬೇಕು.
ಹಾ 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 ಹಾ
ಆವಾಗ ಇನ್ನೇನು ಯುಗಾದಿ ಹತ್ತತ್ರ ಬಂದಾಗ ಮಳೆ ಬೀಳಿ ಬೀಳದೆ ಇರ್ಲಿ ನಾವು ಕೊಟ್ಟಿಗೆ ಗೊಬ್ಬರ ಹೊಡಿಬೇಕು.
ಹಾ ಹಾ ಹಾ
ಕೊಟ್ಟಿಗೆ ಗೊಬ್ಬರ ಹೊಡೆದು ಆ ನಂತರ ಒಂದು 2-3 ಸರಿ ನಾವು ಬರಗುಂಟೆ ಹೊಡೆದು ಆ ನಂತರ ಮಳೆ ಬಿದ್ದ ನಂತರ ಮತ್ತೆ ಹೋಗಿ ಹುಡ್ತೈತೆ ಹುಲ್ಲು, ಹುಲ್ಲು ಹುಡ್ತೈತೆ.
ಹಾ ಹಾ, ಹಳೆ ಹುಲ್ಲು ಹುಟ್ಟೋದು.
ಆ ಹುಲ್ಲನ್ನು ಸಾಯಿಸಿ ಪುನಃ ನಾವು ಭರಣಿ ಕೃತಿಗೆ ಮಳೆಯಲ್ಲಿ ಬಿತ್ತಿಗೆ ಮಾಡ್ತಾ ಇದ್ವಿ.
ಈ ಮುಂಚಿನ ಕೃಷಿ ತುಂಬಾ ಕಷ್ಟದಂತ ಅನ್ಸತ್ತಪ್ಪ.
ಕಷ್ಟ ಆದ್ರೂ ಇಳುವರಿ ಇಲ್ಲ ಅವಾಗ ಹಳೆ ಒಂದು ತಳಿಗಳಾಗಿರೋದ್ರಿಂದ.
ಏನ್ ವ್ಯತ್ಯಾಸ ಹಳೆ ಕೃಷಿ ಹೊಸ ಕೃಷಿಗೆ ಏನ್ ವ್ಯತ್ಯಾಸ?
ಇವಾಗ ನಮಗೆ ಯಾಕಂತ ಹೇಳಿದ್ರೆ ಅದೇ ಭೂಮಿನೇ ನಾವು ಅದೇ ಭೂಮಿಯಲ್ಲಿ ಎಕರೆಗೆ 15 ಚೀಲ ಬೆಳೆಯೋದು ಕಷ್ಟ ಇತ್ತು. ಇವತ್ತು ಎಕರೆಗೆ 15 ಚೀಲ, ಒಂದು 7.5 ಕ್ವಿಂಟಲ್, 7.5 ಕ್ವಿಂಟಲ್.
15 ಚೀಲ ತುಂಬಾ ಕಷ್ಟ ಅಷ್ಟೇ.
ಇವತ್ತು 20 ಕ್ವಿಂಟಲ್ ಬೆಳಿತೀವಿ.
ಏನ್ ವ್ಯತ್ಯಾಸ ಬಂತು?
ವ್ಯತ್ಯಾಸ ತಳಿಗಳ ವ್ಯತ್ಯಾಸ, ಭತ್ತದ ತಳಿಗಳ ವ್ಯತ್ಯಾಸ.
ಹಾ ಹಾ,
ಹಳೆ ತಳಿಗಳ ಎತ್ತರ ಬೆಳೆದ ಬಿಟ್ರೆ ತೆನೆ ಉದ್ದ ಬರಲ್ಲ, ಹುಲ್ಲು ಮಾತ್ರ ಅವಾಗ ಭತ್ತ ಇಲ್ಲ.
ಅವಾಗ ಹುಲ್ಲು ಮಾತ್ರ.
ಇವಾಗ ಹುಲ್ಲು ಕಮ್ಮಿ, ಭತ್ತ ಜಾಸ್ತಿ.
ಹಾ ಹಾ, ವೈಜ್ಞಾನಿಕವಾದಂತ ಆವಿಷ್ಕಾರದಿಂದ ಇದು ಸಾಧ್ಯ ಆಗಿದೆ ಅಂತ ಹೇಳ್ತೀರಾ?
ಈಗಿನ ಬೆಳೆ ಐತಲ್ಲ ಒಳ್ಳೆ. ಹೌದೌದೌದು. ಈ ಅದು ವಿಜ್ಞಾನ ತಂತ್ರಜ್ಞಾನ, ಈ ಕೃಷಿ ಇದರಲ್ಲಿ ಏನು ವಿಶ್ವವಿದ್ಯಾಲಯದಲ್ಲಿ ಏನು ಈ ತಳಿಗಳನ್ನು ಕಂಡು ಹಿಡಿದ್ರು, ತಳಿಗಳನ್ನ ಮಾರ್ಪಾಡು ಮಾಡಿದ್ರು. ಇವತ್ತು ಹೌದು, ಈಗ ಜನಸಂಖ್ಯೆ ಹೆಚ್ಚಾಯ್ತು, ಭೂಮಿ ಹೆಚ್ಚಾಗಲ್ಲ, ಹಂಗಾಗಿ ಬೆಳೆನ ಹೆಚ್ಚು ಮಾಡ್ತಾ ಐತಿ.
ಮುಂಚೆ 6 ತಿಂಗಳು. ಹಾ ಹಾ, ಇದು ನಿಮ್ ಮಾತು ತಗೊಳೋದು. ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಭೂಮಿ ಯಾವುದು ಹೆಚ್ಚಾಗಿಲ್ಲ.
ಹೆಚ್ಚಾಯ್ತು, ಈಗ ಭೂಮಿ ಹೆಚ್ಚಾಗಿಲ್ಲ, ಅದರಲ್ಲೇ ನಾವು ಬೆಳವಣಿಗೆ ಮಾಡಿ ಇವತ್ತು ಅನ್ನ ಉಣ್ಣಂತ ಒಂದು ವ್ಯವಸ್ಥೆನ
6 ತಿಂಗಳು ಬೆಳೆಯೋ ಬೆಳೆ 3 ತಿಂಗಳಿಗೆ ಮಾಡುವಂತ ತಂತ್ರಜ್ಞಾನ ವಿಜ್ಞಾನಿಗಳು ಕಂಡುಹಿಡಿದ್ರು.
ಮಾಡಿದ್ದಾರೆ, ಕಂಡಿರ್ತಾರೆ. ಹೌದು. ಅದು ನಮಗೆ ಒಳ್ಳೇದಾಗಿತ್ತು ಇವತ್ತು ಜನ ಜೀವನಕ್ಕೆ. ಇಲ್ಲದೆ ಹೋದ್ರೆ ಅನ್ನ ಸಿಗ್ತಾ ಇರಲ್ಲ. ಹಿಂದಿನ ತಳಿನ ಆದ್ರೆ ಅನ್ನ ಸಿಗ್ತಾ ಇರಲ್ಲ.
ಅಲ್ಲ, ತುಂಬಾ ಕಷ್ಟ ಆಗತ್ತೆ.
ಅರ್ಧ ಜನಿಗೆ ಅನ್ನ ಸಿಗ್ತಾ ಇರಲ್ಲ ಹಿಂದಿನ ಭತ್ತ ಆದ್ರೆ. ಆ ಟೈಪ್ ಇತ್ತು. ಹೊರ ದೇಶದಿಂದ ತರಿಸ್ಬೇಕಿತ್ತು ಭತ್ತ.
ಇಳುವರಿ ಅನ್ನೋದು ಕಂಡು ಹಿಡಿದ್ರು.
ಹೌದು, ಇಳುವರಿ ಬರೋಂಥ ತಳಿಗಳನ್ನ ಎಲ್ಲದನ್ನೂ ಕಂಡು ಹಿಡಿದ್ರು.